ಹಾಯ್ ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ G S S study ಸರ್ಕಲ್ಗೆ ಆತ್ಮೀಯ ಸ್ವಾಗತ. ಬನ್ನಿ, ಅರವತ್ತು ಟಾಪಿಕ್ ಸರಣಿಯ ಭಾಗಗಳನ್ನು ನೋಡ್ತಾ ಇದ್ದೀವಿ. ಇದು ಭಾಗ ನಂಬರ್ ಇಪ್ಪತ್ತ್ಮೂರು ಅಂತಕ್ಕಂಥದ್ದು. ಪ್ರಮುಖವಾಗಿ ವಿಷಯ ಏನಂದರೆ ಭಾರತ ಸಂವಿಧಾನದ ಭಾಗಗಳು ಅಂತಕ್ಕಂಥದ್ದು. ನಾವು ನೋಡ್ತಾ ಇರ್ತೀವಿ, ಪೊಲೀಸ್ ಪರೀಕ್ಷೆಯಲ್ಲಾಗಿರ್ಬೋದು, ಇವನ್ S D A F D ಎಲ್ಲಾಗಿರ್ಬೋದು, P D ಒದಲ್ಲಿಯೂ ಕೂಡ ಪ್ರಶ್ನೆಗಳು ಈ ಭಾರತ ಸಂವಿಧಾನದ ಮೇಲೆ ಪ್ರಶ್ನೆಗಳು ಬರ್ತಾವೆ. ಆದರೆ ಭಾಗಗಳು ಅಂತಕ್ಕಂಥದ್ರ ಮೇಲೆ ಪ್ರಶ್ನೆಗಳು ಕೇಳ್ತಾ ಹೋಗ್ತಾನೆ. ಇವಾಗ ಭಾರತ ಸಂವಿಧಾನದ ಒಂಬತ್ತನೇ ಭಾಗ ಯಾವ ವಿಷಯವನ್ನು ಪ್ರಸ್ತಾಪಪಡಿಸುತ್ತದೆ ಅಂತಕ್ಕಂಥ ಪ್ರಶ್ನೆ ಬಂದರೆ ಆಯ್ಕೆಗಳು ಕೊಡ್ತಾ ಹೋಗ್ತಾನೆ. ಕನ್ಪು ಒಂದು, ಮೂರು, ನಾಲ್ಕು ಹಿಂಗೆ ಚಾಯ್ಸ್ ಮಾಡಿಬಿಟ್ಟು ಕೊಡ್ತಾ ಹೋಗ್ತಾನೆ. ನಾವು ಗೆಸ್ಸೇ ಮಾಡಿರೋದಿಲ್ಲ ಈ ಪ್ರಶ್ನೆ ಬರುತ್ತೆ ಅಂತೇಳಿ. ಯಾವುದು ನೆಗ್ಲೆಕ್ಟ್ ಮಾಡಿಬಿಟ್ಟು ನಾವು ಓದಿರಲ್ಲ, ಯಾವುದು ಬರುತ್ತೆ ಅಂತ ಪದೇ ಪದೇ ಓದಿರ್ತೀವಿ, ಪದೇ ಪದೇ ಓದಿರೋದೇ ಬರಲ್ಲ ಪರೀಕ್ಷೆಗೆ. ಅದಕ್ಕೋಸ್ಕರ ನಮ್ಮ ಪ್ರಯತ್ನ ಯಾವುದೇ ಸ್ವರೂಪದಲ್ಲಿದ್ದರೂ ಕೂಡ ನಾವು ಪ್ರಶ್ನೆಗಳು ಸ್ವಲ್ಪ ಆಳವಾಗಿ ಓದಬೇಕಾಗತ್ತೆ. ಪ್ರಶ್ನೆ ಹಿಂದೆ ಮುಂದೆ ಮಾಡಿ ತಿರುಮುರು ಮಾಡಿ ಪ್ರಶ್ನೆಗಳು ಕೇಳ್ತಾ ಹೋಗ್ತಾರೆ. ಅದಕ್ಕೋಸ್ಕರ ಈ ಒಂದು ಟಾಪಿಕ್ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ ಅಂತಕ್ಕಂಥದ್ದು ಗಮನವಹಿಸಿ ನಿಮಗೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ಕೊನೆ ತನಕ ನೋಡಿ ಅಂತಕ್ಕಂಥದ್ದು. ಎಸ್, ಬನ್ನಿ ನೋಡೋಣ. ಎಸ್, ಭಾರತ ಸಂವಿಧಾನದ ಭಾಗಗಳು ಅಂತಕ್ಕಂಥ ಒಂದು ಟಾಪಿಕ್ಕು. ಮೊದಲನೇ ಭಾಗ ಏನು ಹೇಳುತ್ತೆ? ಭಾರತ ಸಂವಿಧಾನದ ಮೊದಲ ಭಾಗ ಏನು ಹೇಳುತ್ತೆ? ಭಾರತದ ಒಕ್ಕೂಟ ಮತ್ತು ಅದರ ಭೂಪ್ರದೇಶ ಅಂತಕ್ಕಂಥದ್ದು. ಎಸ್, ಭಾರತದ ಒಕ್ಕೂಟ ಮತ್ತು ಭೂಪ್ರದೇಶ ಯಾವ ವಿಧಿಯಿಂದ ಯಾವ ವಿಧಿಯಲ್ಲಿ ಬರುತ್ತೆ ಅಂತಲೂ ಪ್ರಶ್ನೆ ಆಗ್ಬೋದು. ಎಸ್, ಒಂದನೇ ವಿಧಿಯಿಂದ ನಾಲ್ಕನೇ ವಿಧಿಯವರೆಗೆ ಭಾರತದ ಒಕ್ಕೂಟ ಮತ್ತು ಭೂಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಎಸ್, ಭಾರತ ಇಪ್ಪತ್ತೆಂಟು ರಾಜ್ಯಗಳು, ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ಪ್ರಸ್ತುತ ಒಳಗೊಂಡಿರ್ತಕ್ಕಂಥದ್ದು. ಮೊದಲನೇ ಭಾಗ ಏನು ಹೇಳುತ್ತೆ? ಭಾರತ ಒಕ್ಕೂಟ ಮತ್ತು ಅದರ ಭೂಪ್ರದೇಶಗಳು ಅಂತಕ್ಕಂಥದ್ದು ಭಾಗ ಒಂದರಿಂದ ನಾಲ್ಕು ಅಂತಕ್ಕಂಥದ್ದು ಗಮನಿಸಬೇಕು. ಇನ್ನು ಎರಡನೇದಾಗಿ ಪೌರತ್ವ ಅಂತಕ್ಕಂಥದ್ದು ನೋಡ್ತೀವಿ. ಭಾಗ ಎರಡು ಪೌರತ್ವ ಅಂತಕ್ಕಂಥದ್ದು ಐದರಿಂದ ಹನ್ನೊಂದನೇ ವಿಧಿಯಲ್ಲಿ ಪೌರತ್ವದ ಬಗ್ಗೆ ಮಾಹಿತಿಯನ್ನು ನೀಡಿರ್ತಕ್ಕಂಥದ್ದು. ಭಾರತದ ಪೌರತ್ವ ಪಡಿಬೇಕಾದ್ರೆ ಯಾವೆಲ್ಲ ನಿಯಮಗಳಿದ್ದಾವೆ, ಸ್ವಾತಂತ್ರ್ಯ ಪೂರ್ವಕ್ಕಿಂತ ಪೂರ್ವದಲ್ಲಿರ್ತಕ್ಕಂಥ ಪೌರತ್ವದ ನಿಯಮಗಳೇನು, ಸ್ವಾತಂತ್ರ್ಯ ಬಂದ ನಂತರ ಆಗಿರ್ತಕ್ಕಂಥ ಪೌರತ್ವದ ನಿಯಮಗಳು ಏನು ಅಂತಕ್ಕಂಥದ್ದು ಎಲ್ಲ ಅಂಶಗಳು ಕೂಡ ಇದರಲ್ಲಿ ಡಿಸ್ಕಷನ್ ಮಾಡಲಾಗಿದೆ ಅಂತಕ್ಕಂಥದ್ದು. ಈ ಐದರಿಂದ ಹನ್ನೊಂದನೇ ವಿಧಿಯಲ್ಲಿ ಈ ಎಲ್ಲ ಅಂಶಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಇನ್ನು ನೋಡ್ತಾ ಇದ್ದೀವಿ ಭಾಗ ಮೂರು ಅಂತಕ್ಕಂಥದ್ದು ಯಾವ ಕುರಿತು ವಿಷಯವನ್ನು ಪ್ರಸ್ತಾಪಪಡಿಸ್ತದೆ ಅಂದರೆ ಅದು ಮೂಲಭೂತ ಹಕ್ಕುಗಳು ಅಂತಕ್ಕಂಥದ್ದು. ನೀವು ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ತಗೊಳ್ರಿ, ಈ ಮೂಲಭೂತ ಹಕ್ಕುಗಳು ಅಂತಕ್ಕಂಥ ಟಾಪಿಕ್ ಮೇಲೆ ಅತಿ ಹೆಚ್ಚು ಪ್ರಶ್ನೆಗಳು ಬರ್ತಾ ಹೋಗ್ತವೆ. ಹಾಗೆ ನೋಡ್ತಾ ಇದ್ದೀವಿ, ಮೂಲಭೂತ ಹಕ್ಕುಗಳು ಹನ್ನೆರಡನೇ ವಿಧಿಯಿಂದ ಮೂವತ್ತೈದನೇ ವಿಧಿಯವರೆಗೆ ಮೂಲಭೂತ ಹಕ್ಕುಗಳನ್ನು ಕಾಣ್ತಾ ಇರ್ತೀವಿ.
ಈ ಮೂಲಭೂತ ಹಕ್ಕುಗಳು ಅಂತಕ್ಕಂಥ ಒಂದು ವಿಷಯವನ್ನು ಯಾವ ದೇಶದಿಂದ ಎರವಲು ಪಡೆದುಕೊಂಡಿದ್ದೀವಿ ಅಂತಕ್ಕಂಥದ್ದು ನೀವು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಇನ್ನು ನೋಡ್ತಾ ಇದ್ದೀವಿ ನಾಲ್ಕನೇ ಭಾಗ ಅಂತಕ್ಕಂಥದ್ದು. ಭಾರತ ಸಂವಿಧಾನದ ನಾಲ್ಕನೇ ಭಾಗ ಏನು ಹೇಳ್ತದೆ? ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಂತಕ್ಕಂಥದ್ದು. ಎಸ್, ರಾಜ್ಯ ನೀತಿ ನಿರ್ದೇಶಕ ತತ್ವಗಳು ಅಥವಾ ಗಾಂಧಿ ತತ್ವಗಳು ಅಂತಲೂ ಕೂಡ ಇದರಲ್ಲಿ ಮೆನ್ಷನ್ ಮಾಡಲಾಗಿರುತ್ತೆ. ಗಾಂಧಿ ತತ್ವಗಳಂತ ಯಾವ ಭಾಗಕ್ಕೆ ಕರೆಯಲಾಗ್ತದೆ ಅಂದರೆ ಭಾಗ ನಾಲ್ಕು, ರಾಜ್ಯ ನಿರ್ದೇಶಕ ತತ್ವಗಳು ಅಂತಕ್ಕಂಥದ್ದು. ಯಾವ ವಿಧಿಯಿಂದ ಯಾವ ವಿಧಿಯಲ್ಲಿದ್ದಾವೆ ಅಂದರೆ ಮೂವತ್ತಾರನೇ ವಿಧಿಯಿಂದ ಐವತ್ತೊಂದನೇ ವಿಧಿವರೆಗೆ ರಾಜನೀತಿ ನಿರ್ದೇಶಕ ತತ್ವಗಳನ್ನು ನಾವು ಸಂವಿಧಾನದಲ್ಲಿ ಕಾಣಬಹುದಾಗಿದೆ. ಇನ್ನು ಅದೇ ರೀತಿ ನೋಡ್ತೀವಿ ಭಾಗ ನಾಲ್ಕು ಎ ಅಂತಕ್ಕಂಥದ್ದು, ಮೂಲಭೂತ ಕರ್ತವ್ಯಗಳು ಅಂತಕ್ಕಂಥದ್ದು. ಎಸ್, ಭಾರತ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಪ್ರತಿಯೊಬ್ಬರು ಪಾಲಿಸಬೇಕಾಗಿರ್ತಕ್ಕಂಥ ಕರ್ತವ್ಯಗಳಾಗಿರ್ತವ. ಎಷ್ಟು ಕರ್ತವ್ಯಗಳಿದಾವೆ ಅಂತ ಕೇಳ್ತಾರೆ. ಎಸ್, ಹನ್ನೊಂದು ಮೂಲಭೂತ ಕರ್ತವ್ಯಗಳನ್ನು ಭಾರತ ಸಂವಿಧಾನದಲ್ಲಿ ನೋಡ್ತೀವಿ. ಎಷ್ಟಿದಾವೆ ಮೂಲಭೂತ ಕರ್ತವ್ಯಗಳಂದರೆ ಹನ್ನೊಂದು ಮೂಲಭೂತ ಕರ್ತವ್ಯಗಳು. ಕೊನೆಯ ಮೂಲಭೂತ ಕರ್ತವ್ಯ ಮೇಲೆ ಹೆಚ್ಚು ಪ್ರಶ್ನೆ ಆಗ್ತದೆ, ಅದು ಆರರಿಂದ ಹದಿನಾಲ್ಕು ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಕೊಡಿಸುವುದು ಪ್ರತಿಯೊಬ್ಬ ಪಾಲಕರ ಕರ್ತವ್ಯ ಅಂತೇಳಿ ಹೇಳಲಾಗ್ಯದ ಅಂತಕ್ಕಂಥದ್ದು ನೋಡ್ತೀವಿ. ಮೂಲಭೂತ ಕರ್ತವ್ಯಗಳು ಐವತ್ತೊಂದು ಎ ವಿಧಿಯಿಂದ ಉಪವಿಧಿ ಎ ಇಂದ ಐವತ್ತೊಂದು ಎ ಉಪವಿಧಿ ಕೆ ವರೆಗೆ ನಾವು ಮೂಲಭೂತ ಕರ್ತವ್ಯಗಳನ್ನು ಕಾಣ್ತೀವಿ. ಒಟ್ಟು ಹನ್ನೊಂದು ಮೂಲಭೂತ ಕರ್ತವ್ಯಗಳದಾವ. ಸ್ವರ್ಣ ಸಿಂಗ್ ಸಮಿತಿ ಶಿಫಾರಸು ಮೇರೆಗೆ ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡೆ ಮಾಡಿಕೊಳ್ಳಲಾಯಿತು ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ ಭಾಗ ಐದು ಅಂತಕ್ಕಂಥದ್ದು. ಭಾರತ ಸಂವಿಧಾನದ ಭಾಗ ಐದು ಯಾವುದರ ಕುರಿತು ವಿಷಯವನ್ನು ಪ್ರಸ್ತಾಪಪಡಿಸ್ತದೆ ಅಂದರೆ ಅದು ಕೇಂದ್ರ ಸರ್ಕಾರ ಅಂತಕ್ಕಂಥದ್ದು. ಕೇಂದ್ರ ಸರ್ಕಾರ ಯಾವೆಲ್ಲ ಯೋಜನೆಗಳು ರೂಪಿಸಬೇಕು, ಯಾವ ರೀತಿಯಾಗಿ ಆಡಳಿತವನ್ನು ನಡೆಸಬೇಕು ಅಂತಕ್ಕಂಥದ್ದು, ಯಾರ ಕರ್ ಒಂದು ಜವಾಬ್ದಾರಿಗಳು ಏನೇನು ಅದಾವ ಅಂತಕ್ಕಂಥದ್ದು ಸಂಪೂರ್ಣವಾಗಿರ್ತಕ್ಕಂಥ ಕೇಂದ್ರ ಸರ್ಕಾರದ ಒಂದು ಮಾಹಿತಿ ಯಾವ ವಿಧಿಯಿಂದ ಯಾವ ವಿಧಿವರೆಗೆ ಅದಂದರೆ ಐವತ್ತೆರಡನೇ ವಿಧಿಯಿಂದ ನೂರ ಐವತ್ತೊಂದನೇ ವಿಧಿಯವರೆಗೆ. ಎಸ್, ಕೇಂದ್ರ ಸರ್ಕಾರದ ಬಗ್ಗೆ ಪ್ರಸ್ತಾಪವನ್ನು ಸಲ್ಲಿಸ್ತಕ್ಕಂಥದ್ದು ಇಲ್ಲಿ ಭಾಗ ಐದು ಅಂತಕ್ಕಂಥದ್ದು. ಎಸ್, ಕೇಂದ್ರ ಸರ್ಕಾರ ಬಗ್ಗೆ ಮಾಹಿತಿ ನೀಡ್ತಕ್ಕಂಥ ಭಾಗ ಯಾವುದು ಅಂದರೆ ಐದು. ಇನ್ನು ರಾಜ್ಯ ಸರ್ಕಾರ ಅಂತಕ್ಕಂಥದ್ದು ಭಾಗ ಆರು ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ರಾಜ್ಯ ಸರ್ಕಾರ ನೂರ ಐವತ್ತೆರಡನೇ ವಿಧಿಯಿಂದ ಇನ್ನೂರ ಮೂವತ್ತೇಳನೇ ವಿಧಿಯವರೆಗೆ ರಾಜ್ಯ ಸರ್ಕಾರದ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಭಾಗದಲ್ಲಿ ನೀಡಲಾಗಿರ್ತಕ್ಕಂಥದ್ದು. ನೀವು ಗಮನಿಸ್ಬೋದು, ಹೊಂದಿಸಿ ಬರೆ ರೂಪದಲ್ಲಿ ಕೊಟ್ಬಿಟ್ಟು ಭಾಗ ಈ ಒಂದು ಕಡೆ ಭಾಗಗಳು ಕೊಟ್ಬಿಟ್ಟು ಇನ್ನೊಂದು ಕಡೆ ಆಯ್ಕೆಗಳನ್ನು ಕೊಡ್ತಕ್ಕಂಥದ್ದು. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಕೇಂದ್ರಾಡಳಿತ ಪ್ರದೇಶ ಆಗಿರ್ಬೋದು, ಪಂಚಾಯಿತಿಗಳು ಅಂತ ಕೊಟ್ಬಿಟ್ಟು ಇಲ್ಲಿ ಭಾಗಗಳು ನಾಲ್ಕು, ಮೂರು, ಎಂಟು, ಹತ್ತು, ಐದು ಅಂತ ಕೊಟ್ಟರೆ ನೀವು order wise A B C ಡಿಯಲ್ಲಿ ಆರ್ಡ್ರಲ್ಲಿ ಕ ಇದು ಮಾಡ್ಬೇಕು, ಕನೆಕ್ಟ್ ಮಾಡಬೇಕಾಗತ್ತೆ. ಆವಾಗೂ ಆ ರೀತಿಯೂ ಕೂಡ ಈ ಒಂದು ಭಾಗಗಳ ಮೇಲೆ ಪ್ರಶ್ನೆಗಳು ಆಗ್ತಾ ಹೋಗ್ತವೆ. ಎಸ್, ಏಳನೇ ಭಾಗ ಇದು ರದ್ದಾಗ್ಯದ. ದೇಶೀಯ ಸಂಸ್ಥಾನಗಳು ಅಂತಕ್ಕಂಥದ್ದು ಇತ್ತು. ಪ್ರಸ್ತುತದಲ್ಲಿ ದೇಶೀಯ ಸಂಸ್ಥಾನಗಳು ಯಾವುದೇ ಇರದ ಕಾರಣ ಈ ಒಂದು ಭಾಗವನ್ನು ರದ್ದು ಮಾಡಲಾಗ್ಯದ ಭಾರತ ಸಂವಿಧಾನದಲ್ಲಿ ಅಂತಕ್ಕಂಥದ್ದು ನೋಡ್ತಿದ್ದೀವಿ. ಎಸ್, ಎಂಟನೇ ಭಾಗ ಎಂಟನೇ ಭಾಗ ಕೇಂದ್ರಾಡಳಿತ ಪ್ರದೇಶಗಳು ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇನ್ನೂರ ಮೂವತ್ತೊಂಬತ್ತು ವಿಧಿಯಿಂದ ಇನ್ನೂರ ನಲವತ್ತೆರಡನೇ ವಿಧಿಗಳ ಬಗ್ಗೆ ವಿಧಿಗಳು ಈ ಒಂದು ಕೇಂದ್ರಾಡಳಿತ ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ನೀಡತಕ್ಕಂಥದ್ದು. ಅದು ಇತ್ತೀಚೆಗೆ ಜಮ್ಮು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನವನ್ನು ರದ್ದು ಮಾಡೋದರ ಮೂಲಕ ಜಮ್ಮು ಕಾಶ್ಮೀರ ಡಿವಿಷನ್ ಮಾಡಿ, ವಿಭಾಗ ಮಾಡಿ, ಜಮ್ಮು ಕಾಶ್ ಕಾಶ್ಮೀರ ಒಂದು ಕೇಂದ್ರಾಡಳಿತ ಪ್ರದೇಶ, ಕಾಶ್ಮೀರ ಒಂದು ಕೇಂದ್ರಾಡಳಿತ ಪ್ರದೇಶ ಮತ್ತು ಲಡಾಖ್ ಅಂತಕ್ಕಂಥದ್ದು ಲಡಾಖ್ ಅಂತಕ್ಕಂಥದ್ದು ಒಂದು ಕೇಂದ್ರಾಡಳಿತ ಪ್ರದೇಶ. ಎರಡು ಕೇಂದ್ರಾಡಳಿತ ಪ್ರದೇಶಗಳನ್ನು ಒಡೆಯುವುದರ ಮೂಲಕ ಪ್ರಸ್ತುತ ಭಾರತದಲ್ಲಿ ಎಂಟು ಕೇಂದ್ರಾಡಳಿತ ಪ್ರದೇಶಗಳನ್ನು ನೋಡ್ತಾ ಇದ್ದೀವಿ. ಇದು ಕೂಡ ಪ್ರಶ್ನೆ ಆಗ್ತಕ್ಕಂಥದ್ದು ಇರ್ತದೆ. ಭಾರತದಲ್ಲಿ ಪ್ರಸ್ತುತ ಎಷ್ಟು ಕೇಂದ್ರಾಡಳಿತ ಪ್ರದೇಶ ಇದ್ದಾವೆ ಅಂದರೆ ಎಂಟು ಕೇಂದ್ರಾಡಳಿತ ಪ್ರದೇಶಗಳು, ಇಪ್ಪತ್ತೆಂಟು ರಾಜ್ಯಗಳು ಅಂತಕ್ಕಂಥದ್ದು ಗಮನಿಸಬಹುದು. ಅವಾಗವಾಗ ತಿದ್ದುಪಡಿಗಳಾಗ್ತಾ ಇರ್ತವೆ. ವಿಶೇಷ ಸ್ಥಾನಮಾನ ಇರ್ತಕ್ಕಂಥ ಒಂದಿಷ್ಟು ಬದಲಾವಣೆಗಳು ಮಾಡ್ತಾ ಹೋಗ್ತಾರೆ ಸಂಸತ್ನಲ್ಲಿ. ನೀವು ಕರೆಂಟ್ ಅಫೇರ್ಸ್ನಲ್ಲಿ ಕೂಡ ಅವುಗಳನ್ನು ಅಪ್ಡೇಟ್ ಮಾಡ್ಕೋಬಹುದು ಅಂತಕ್ಕಂಥದ್ದು. ಎಸ್, ಭಾಗ ಒಂಬತ್ತು ಯಾವುದರ ಕುರಿತು ಡಿಸ್ಕಷನ್ ಮಾಡುತ್ತೆ, ಯಾವುದರ ಕುರಿತು ಮಾಹಿತಿ ನೀಡುತ್ತೆ ಅಂದರೆ ಪಂಚಾಯಿತಿಗಳ ಕುರಿತು. ಎಸ್, ಪಂಚಾಯಿತಿಗಳ ಬಗ್ಗೆ ಮಾಹಿತಿ ನೀಡ್ತಕ್ಕಂಥ ಭಾಗ ಯಾವುದು ಅಂದರೆ ಅದು ಭಾಗ ಒಂಬತ್ತು. ಇನ್ನೂರ ನಲವತ್ತ್ಮೂರರಿಂದ ಇನ್ನೂರ ನಲವತ್ತ್ಮೂರು ಓ ವಿಧಿಯಲ್ಲಿ ಪಂಚಾಯಿತಿಗಳ ಬಗ್ಗೆ ಇನ್ಫಾರ್ಮೇಷನ್ ನೀಡ್ತಕ್ಕಂಥದ್ದು. ಬಲವಂತರಾಯ್ ಮೆಹ್ತಾ ಸಮಿತಿಯವರು ಮೂರು ರೀತಿಯ ಪಂಚಾಯಿತಿಗಳು ಇರಬೇಕಂತ ಘೋಷಣೆ ಮಾಡ್ತಾರೆ. ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಗ್ರಾಮ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ ಅಂತಕ್ಕಂಥದ್ದು ಶಿಫಾರಸು ಮಾಡಿರ್ತಕ್ಕಂಥದ್ದು. ಮೂರು ರೀತಿಯ ಪಂಚಾಯಿತಿಗಳನ್ನು ಗಮನಿಸಬಹುದು. ಸಂಪೂರ್ಣವಾಗಿರ್ತಕ್ಕಂಥ ಪಂಚಾಯಿತಿ ಕಾರ್ಯಗಳು ಏನೆಲ್ಲ ಇರ್ತವೆ ಅಂತಕ್ಕಂಥದ್ದು ಎಲ್ಲವೂ ಕೂಡ ಈ ಒಂಬತ್ತನೇ ಭಾಗದಲ್ಲಿ ಒಂದು ಮಾಹಿತಿಯನ್ನು ನೋಡಬಹುದು ಅಂತಕ್ಕಂಥದ್ದು. ಎಸ್, ನೆಕ್ಸ್ಟ್ ನೋಡ್ತಾ ಹೋಗೋಣ ಭಾಗ ಒಂಬತ್ತು ಎ ಅಂತಕ್ಕಂಥದ್ದು. ಎಸ್, ಒಂಬತ್ತು ಎ ಮಹಾನಗರ ಪಾಲಿಕೆಗಳು ಅಂತಕ್ಕಂಥದ್ದು ನೋಡ್ತೀವಿ. ಪ್ರತಿಯೊಂದು ಜಿಲ್ಲೆಗೆ ಅಥವಾ ಜ ಎರಡು ಮೂ ಎರಡು ಜಿಲ್ಲೆ ಅಥವಾ ಮೂರು ಜಿಲ್ಲೆ ಸೇರಿಬಿಟ್ಟು ಒಂದು ಮಹಾನಗರ ಪಾಲಿಕೆ ಅಂತ ಕೊಟ್ಟಿರ್ತಾರೆ. ಎಸ್, ಮಹಾನಗರ ಪಾಲಿಕೆಗಳ ಕುರಿತು ಮಾಹಿತಿ ನೀಡ್ತಕ್ಕಂಥ ಭಾಗ ಯಾವುದು ಅಂದರೆ ಒಂಬತ್ತು ಎ ಭಾಗ ಅಂತಕ್ಕಂಥದ್ದು. ಇನ್ನೂರ ನಲವತ್ತು ಪಿ ಇಂದ ಇನ್ನೂರ ನಲವತ್ತ್ಮೂರು ಜೆಡ್ ಜಿವರೆಗೆ ಇರತಕ್ಕಂಥ ಒಂದು ವಿಧಿಗಳು ಈ ಮಹಾನಗರ ಪಾಲಿಕೆಗಳ ಕುರಿತು ಮಾಹಿತಿಯನ್ನು ನೀಡ್ತಕ್ಕಂಥದ್ದು.
ಅದೇ ರೀತಿ ನೋಡ್ತಿದ್ವಿ ಭಾಗ ಒಂಬತ್ತು ಬಿ ಅಂತಕ್ಕಂಥದ್ದು ನೋಡ್ತೀವಿ, ಸಹಕಾರಿ ಸಂಘಗಳು ಅಂತಕ್ಕಂಥದ್ದು ಇನ್ನೂರ ನಲವತ್ತ್ಮೂರು ಜೆಡ್ ಎಚ್ ಇಂದ ಇನ್ನೂರ ನಲವತ್ತ್ಮೂರು ಜೆಡ್ ಟಿವರೆಗೆ ಈ ಸಹಕಾರಿ ಸಂಘಗಳ ಕುರಿತು ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಸಹಕಾರಿ ಸಂಘಗಳು ಯಾವ ರೀತಿ ನಿರ್ಮಾಣ ಮಾಡಬೇಕು, ಅದರ ಕಾರ್ಯರೇನು, ರೂಪುರೇಷೆಗಳೇನು, ಎಲ್ಲದರ ಕುರಿತು ಮಾಹಿತಿಯನ್ನು ನೀಡ್ತಕ್ಕಂಥದ್ದು ಭಾಗ ಒಂಬತ್ತು ಬಿ ಅಂತಕ್ಕಂಥದ್ದು ನಾವು ಗಮನಿಸಬಹುದು. ಅದೇ ರೀತಿ ನೋಡ್ತೀವಿ ಭಾಗ ಹತ್ತು ಅಂತಕ್ಕಂಥದ್ದು. ಎಸ್, ಭಾರತ ಸಂವಿಧಾನದ ಭಾಗ ಹತ್ತು ಏನನ್ನು ಹೇಳುತ್ತೆ ಅಂದರೆ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳು ಅಂತಕ್ಕಂಥದ್ದು. ಭಾರತದಲ್ಲಿ ಇನ್ನು ಇದುವರೆಗೂ ಕೂಡ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳನ್ನು ನಾವು ಗಮನಿಸಬಹುದು. ಆದಿವಾಸಿಗಳಾಗಿರ್ಬೋದು, ಬುಡಕಟ್ಟು ಜನಾಂಗಗಳ ಕುರಿತು ನಾವು ಇನ್ಫಾರ್ಮೇಷನ್ ನೀಡ್ ನೋಡ್ತಾ ಇರ್ತೀವಿ. ಆ ಒಂದು ಬುಡಕಟ್ಟು ಜನಾಂಗಕ್ಕೆ ಇರ್ತಕ್ಕಂಥ ಮೀಸಲಾತಿಗಳೇನು, ಅವರಿಗೆ ಕೊಡ್ತಕ್ಕಂಥ ಹಕ್ಕುಗಳು ಏನು ಅಂತಕ್ಕಂಥ ಎಲ್ಲ ಅಂಶಗಳು ಕೂಡ ಇಲ್ಲಿ ಅನುಸೂಚಿತ ಮತ್ತು ಬುಡಕಟ್ಟು ಪ್ರದೇಶಗಳಲ್ಲಿ ನಾವು ಗಮನಿಸಬಹುದು. ಇನ್ನೂರ ನಲವತ್ತ್ನಾಲ್ಕು ವಿಧಿ ಬುಡಕಟ್ಟು ಅಥವಾ ಅನುಸೂಚಿತ ಪ್ರದೇಶಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು ಭಾಗ ಹತ್ತು ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ನೋಡ್ತೀವಿ ಭಾಗ ಹನ್ನೊಂದು ಅಂತಕ್ಕಂಥದ್ದು ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವಿನ ಸಂಬಂಧ ಅಂತ ನೋಡ್ತೀವಿ. ಎಸ್, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ನಡುವೆ ಒಂದು ಸಂಬಂಧ ಯಾವ ರೀತಿ ಇರಬೇಕು ಅಂತಕ್ಕಂಥದ್ದು ಇಲ್ಲಿ ಇನ್ನೂರ ನಲವತ್ತೈದು ವಿಧಿಯಿಂದ ಇನ್ನೂರ ಅರವತ್ತ್ಮೂರು ವಿಧಿಯಲ್ಲಿ ಇದರ ಬಗ್ಗೆ ಒಂದು ಸಂಪೂರ್ಣವಾದಂಥ ಮಾಹಿತಿಯನ್ನು ನೀಡಲಾಗ್ಯದ ಅಂತಕ್ಕಂಥದ್ದು. ಆ ಹಣಕಾಸಿನ ಹಂಚಿಕೆ ಆಗಿರ್ಬೋದು, ತೆರಿಗೆಯ ಒಂದು ವಿತರಣೆ ಆಗಿರ್ಬೋದು, ಸಾರಿಗೆ ಸಂಪರ್ಕ ಆಗಿರ್ಬೋದು, ಆಮೇಲೆ ಸಮವರ್ತಿ ಪಟ್ಟಿಯಲ್ಲಿರ್ತಕ್ಕಂಥ ವಿಚ ವಿಚಾರಗಳ ಬಗ್ಗೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೂಡಿಕೊಂಡು ತೀರ್ಮಾನ ತಗೊಳ್ಳೋದಾಗಿರ್ಬೋದು, ಎಲ್ಲ ಅಂಶಗಳು ಕೂಡ ಈ ಒಂದು ಹನ್ನೊಂದನೇ ಭಾಗದಲ್ಲಿ ಅಡಕವಾಗಿದೆ ಅಂತ ನೋಡ್ತೀವಿ. ಕೇಂದ್ರ ಮತ್ತು ರಾಜ್ಯಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಆಯೋಗ ಇದೆ. ಆ ಆಯೋಗ ಯಾವುದು ಅಂತಕ್ಕಂಥದ್ದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಎಸ್, ನೆಕ್ಸ್ಟ್ ನೋಡೋಣ ಹನ್ನೆರಡನೇ ಭಾಗ. ಎಸ್, ಈ ಹನ್ನೆರಡನೇ ಭಾಗ ಯಾವುದರ ಕುರಿತು ಹೇಳುತ್ತೆ ಅಂದರೆ ಆಸ್ತಿ, ಹಣಕಾಸು, ಒಪ್ಪಂದ ಮತ್ತು ವಿವಾದಗಳ ಕುರಿತು ಇನ್ನೂರ ಅರವತ್ತ ನಾಲ್ಕು ಮತ್ತು ಮುನ್ನೂರು ಎ ವಿಧಿಯಡಿಯಲ್ಲಿ. ಎಸ್, ಮುಂಚೆ ಒಂದು ನಲವತ್ತೆರಡನೇ ಸಂವಿಧಾನ ತಿದ್ದುಪಡಿ ಆಯಿತು. ಅಲ್ಲಿ ಆಸ್ತಿ ಹಕ್ಕನ್ನು ಏನು ಮಾಡ್ತಾರೆ, ಆ ಆಸ್ತಿ ಹಕ್ಕು ಮೂಲಭೂತ ಹಕ್ಕುಗಳ ಪಟ್ಟಿಯಿಂದ ತೆಗೆದು ಮುನ್ನೂರು ಎ ವಿಧಿಯಡಿಯಲ್ಲಿ ಆಸ್ತಿ ಹಕ್ಕನ್ನು ತಂದು ಅದೊಂದು ಕಾನೂನಿನ ಹಕ್ಕಾಗಿ ಸೇರ್ಪಡೆ ಮಾಡಲಾಯಿತು ಅಂತಕ್ಕಂಥದ್ದು. ಹಣಕಾಸು ಆಗಿರ್ಬೋದು, ಬೇರೆ ಬೇರೆ ರಾಜ್ಯಗಳ ನಡುವೆ ಆಗಿರ್ಬೋದು ಅಥವಾ ಬೇರೆ ಬೇರೆ ದೇಶಗಳ ನಡುವೆ ಆಗಿರ್ಬೋದು, ಒಪ್ಪಂದಗಳಾಗಿರ್ಬೋದು ಅಥವಾ ಗಡಿ ತಂಟೆಗಳಾಗಿರ್ಬೋದು ಅಥವಾ ನದಿ ವಿವಾದಗಳಾಗಿರ್ಬೋದು, ಎಲ್ಲವೂ ಕೂಡ ಭಾಗ ಒಂಬತ್ತರಲ್ಲಿ ಸರಿ ಭಾಗ ಹನ್ನೆರಡರಲ್ಲಿ ಆಸ್ತಿ, ಹಣಕಾಸು ಮತ್ತು ವಿವಾದಗಳನ್ನು ಇಲ್ಲಿ ಈ ಒಂದು ವಿಧಿಗಳಲ್ಲಿ ಅಥವಾ ಭಾಗಗಳಲ್ಲಿ ಇನ್ನೂರ ಅರವತ್ತ್ನಾಲ್ಕು ವಿಧಿಯಿಂದ ಮುನ್ನೂರು ಎ ವಿಧಿಯಡಿಯಲ್ಲಿ ಈ ಒಂದು ಭಾಗ ಆಸ್ತಿ, ಹಣಕಾಸು, ಒಪ್ಪಂದಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ. ಹನ್ನೆರಡನೇ ಭಾಗ ಅಂತಕ್ಕಂಥದ್ದು ಗಮನಿಸಬಹುದು. ಈಗ ಆಸ್ತಿ ಹಕ್ಕು ಏನಾಗಿದೆ ಅಂದರೆ ಅದೊಂದು ಕಾನೂನುಬದ್ಧ ಹಕ್ಕಾಗಿದೆ ಅಂತೇಳಿ ಹೇಳಬೇಕಾಗತ್ತೆ.
ಇನ್ನು ಭಾಗ ಹದಿಮೂರು ಯಾವುದರ ಕುರಿತು ಹೇಳುತ್ತೆ ಅಂದರೆ ಭಾಗ ಹದಿಮೂರು ವ್ಯಾಪಾರ ವಾಣಿಜ್ಯ ಅಂತಕ್ಕಂಥದ್ದು. ಮುನ್ನೂರ ಒಂದು ವಿಧಿಯಿಂದ ಮುನ್ನೂರ ಏಳು ವಿಧಿಯವರೆಗೆ ಒಟ್ಟು ಆರು ವಿಧಿಗಳು ಇಲ್ಲಿ ಯಾವುದರ ಕುರಿತು ಮಾಹಿತಿ ನೀಡುತ್ತೆ ಅಂದರೆ ವಾ ವ್ಯಾಪಾರ ಮತ್ತು ವಾಣಿಜ್ಯ ಅಂತಕ್ಕಂಥದ್ದು. ನಾವು ಯಾವ ರೀತಿ ವ್ಯಾ ವಾಣಿಜ್ಯ ವ್ಯಾಪಾರಗಳನ್ನು ಕೈಗೊಳ್ಬೋದು ಅಂತಕ್ಕಂಥದ್ದು ಎಲ್ಲ ಇನ್ಫಾರ್ಮೇಷನ್ನ ಭಾಗ ಹದಿಮೂರು ಹೇಳದು ಹೇಳುತ್ತೆ ಅಂತಕ್ಕಂಥದ್ದು. ಇನ್ನು ಅದೇ ರೀತಿ ನೋಡ್ತೀವಿ ಭಾಗ ಹದಿನಾಲ್ಕು ಯಾವುದರ ಕುರಿತು ಹೇಳುತ್ತೆ ಅಂದರೆ ಸಾರ್ವಜನಿಕ ಸೇವೆಗಳು ಅಂತಕ್ಕಂಥದ್ದು. ಮುನ್ನೂರ ಎಂಟು ವಿಧಿಯಿಂದ ಮುನ್ನೂರ ಇಪ್ಪತ್ತ್ಮೂರು ವಿಧಿಗಳು ಸಾರ್ವಜನಿಕ ಸೇವೆಗಳ ಕುರಿತು ಮಾಹಿತಿಯನ್ನು ನೀಡ್ತಾ ಹೋಗ್ತದೆ. ಅದೇ ರೀತಿ ಹದಿನಾಲ್ಕು ಎ ಅಂತಕ್ಕಂಥದ್ದು, ಭಾಗ ಹದಿನಾಲ್ಕು ಎ ನ್ಯಾಯಾಧೀಕರಣ ಅಂತಕ್ಕಂಥದ್ದು. ಯಾವ ರೀತಿಯಾಗಿ ಸುಪ್ರೀಂ ಕೋರ್ಟ್ ಆಗಿರ್ಬೋದು, ಹೈಕೋರ್ಟ್ ಆಗಿರ್ಬೋದು, ಕೆಲವೊಂದಿಷ್ಟು ಕಾನೂನು ಕಾಯ್ದೆಗಳಾಗಿರ್ಬೋದು, ಯಾವ ರೀತಿಯಾಗಿ ನ್ಯಾಯಾಧೀಕರಣ ಒಂದು ಪಟ್ ಇದರಲ್ಲಿ ಒಳಗೊಳ್ಳುತ್ತೆ ಅಂತಕ್ಕಂಥ ಎಲ್ಲ ಮಾಹಿತಿಯನ್ನು ಈ ಭಾಗ ಹದಿನಾಲ್ಕು ಎಯಲ್ಲಿ ವಿಸ್ತರಿಸಲಾಗಿದೆ ಅಂತಕ್ಕಂಥದ್ದು. ಮುನ್ನೂರ ಇಪ್ಪತ್ತ್ಮೂರು ಎ ವಿಧಿಯಿಂದ ಮುನ್ನೂರ ಇಪ್ಪತ್ತ್ಮೂರು ಬಿ ವಿಧಿಯಲ್ಲಿ ಈ ಇದರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಎಸ್, ನೆಕ್ಸ್ಟ್ ನೋಡೋಣ ಹದಿನೈದನೇ ವಿಧಿ ಅಂತಕ್ಕಂಥದ್ದು. ಎಸ್, ಹದಿನೈದನೇ ವಿಧಿ ಸಾರ್ವತ್ರಿಕ ಚುನಾವಣೆಗಳು ಅಂಥೇಳಿ ನೋಡ್ತಾ ಇದ್ದೀವಿ. ಮುನ್ನೂರ ಇಪ್ಪತ್ತ್ನಾಲ್ಕು ವಿಧಿಯಿಂದ ಮುನ್ನೂರ ಇಪ್ಪತ್ತು ಇಪ್ಪತ್ತೊಂಬತ್ತು ವಿಧಿವರೆಗೆ ಸಾರ್ವತ್ರಿಕ ಚುನಾವಣೆಗಳಾಗಿರ್ತದೆ. ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರದಲ್ಲಾಗಿರ್ಬೋದು, ಅಥವಾ ಪಂಚಾಯತಿ ಮಟ್ಟದಲ್ಲೇ ಚುನಾವಣೆಗಳು ನಡೀತಕ್ಕಂಥದ್ದು, ಚುನಾವಣಾ ಆಯೋಗ ಕುರಿತು ಇನ್ಫಾರ್ಮೇಷನ್ ಆಗಿರ್ಬೋದು, ಪ್ರತಿಯೊಂದು ಕೂಡ ಯಾವ ರೀತಿಯಾಗಿ ಆ ಚುನಾವಣೆಗಳು ನಡೆಸಬೇಕು, ಚುನಾವಣಾ ಆಯೋಗದ ಕರ್ತವ್ಯ ಕಾರ್ಯಗಳೇನು ಅಂತಕ್ಕಂಥ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ಭಾಗ ಹದಿನೈದರಲ್ಲಿ ವಿವರಿಸಲಾಗಿದೆ ಅಂತಕ್ಕಂಥದ್ದು. ಸಾರ್ವತ್ರಿಕ ಚುನಾವಣೆಗಳು ಅಂತಕ್ಕಂಥದ್ದು ಭಾಗ ಹದಿನೈದು ಮಾಹಿತಿ ನೀಡುತ್ತೆ. ಇನ್ನು ಭಾಗ ಹದಿನಾರು ವಿಶೇಷ ಸವಲತ್ತುಗಳು ಅಂತಕ್ಕಂಥದ್ದು, ಸರ್ಕಾರಗಳಿಂದಾಗಿರ್ಬೋದು ವಿಶೇಷವಾಗಿ ಯಾ ಏನೆಲ್ಲ ಸವಲತ್ತುಗಳು ನೀಡಲಾಗುತ್ತೆ ಅಂತಕ್ಕಂಥದ್ದು. ಇದು ಮುನ್ನೂರ ಮೂವತ್ತು ಮುನ್ನೂರ ನಲವತ್ತೆರಡನೇ ವಿಧಿಯಲ್ಲಿ ಅಳ ಇದರ ಬಗ್ಗೆ ಮಾಹಿತಿಯನ್ನು ಅಳವಡಿಸಲಾಗಿದೆ. ವಿಶೇಷ ಸವಲತ್ತುಗಳು ಅಂತಕ್ಕಂಥದ್ದು. ಇಲ್ಲ ಅಂದರೆ ಕೆಲವೊಂದು ರಾಜಕಾರಣಿಗಳಿಗೆ ಇರ್ತಕ್ಕಂಥ ಅವರಿಗೆ ಏನೆಲ್ಲ ಫೆಸಿಲಿಟಿ ಕೊಡಬೇಕಂತಕ್ಕಂಥದ್ದು ಕೂಡ ಇದರಲ್ಲಿ ಮಾಹಿತಿಯನ್ನು ನೀಡಲಾಗಿದೆ. ಇನ್ನು ಭಾಗ ಹದಿನೇಳು ಯಾವುದರ ಕುರಿತು ಮಾಹಿತಿಯನ್ನು ನೀಡುತ್ತೆ ಅಂದರೆ ಎಸ್ ಆಡಳಿತ ಭಾಷೆಗಳು ಅಂತಕ್ಕಂಥದ್ದು. ಭಾರತದಲ್ಲಿ ಇಪ್ಪತ್ತೆರಡು ಭಾಷೆಗಳು ನೋಡ್ತೀವಿ, ಪ್ಲಸ್ ಒಂದು ಇಂಗ್ಲೀಷ್ ಭಾಷೆಯನ್ನು ನೋಡ್ತಾ ಇರ್ತೀವಿ. ಯಾಕಂದರೆ ಆಡಳಿತ ಭಾಷೆ ಅನ್ ಅಂದರೆ ಆಡಳಿತ ಭಾಷೆಯಲ್ಲಿ ಯಾವೆಲ್ಲ ಲ್ಯಾಂಗ್ವೇಜ್ ನಾವು ಆಲ್ಮೋಸ್ಟಾಗಿ ಈಗ ಈ ಡಿಜಿಟಲ್ ತಂತ್ರಜ್ಞಾನ ಬಂದಾಗಿನಿಂದ ಇಂಗ್ಲೀಷ್ನೇ ಅತಿ ಹೆಚ್ಚಾಗಿ ಬಳಕೆ ಮಾಡ್ತಾ ಇದ್ದೀವಿ. ಅದು ಕೂಡ ಭಾರತೀಯ ಭಾಷೆಗಳ ಒಂದು ಭಾಗವಾಗಿ ಉಳ್ಕೊಂಡಿದೆ ಅಂತಕ್ಕಂಥ ಹೇಳ್ಬೋದು. ಭಾಷೆಗಳ ಬಗ್ಗೆ ಮಾಹಿತಿ ನೀಡ್ತಕ್ಕಂಥ ಭಾಗ ಯಾವುದು ಅಂದರೆ ಅದು ಹದಿನೇಳನೇ ಭಾಗ ಅಂತ ನೋಡ್ತಾ ಇದ್ದೀವಿ. ಮುನ್ನೂರ ನಲವತ್ತ್ಮೂರ ವಿಧಿಯಿಂದ ಮುನ್ನೂರ ಐವತ್ತೊಂದು ವಿಧಿ ಈ ಬಾಡ ಆಡಳಿತ ಭಾಷೆಗಳ ಕುರಿತು ಮಾಹಿತಿ ನೀಡ್ತಕ್ಕಂಥದ್ದಾಗ್ಯದ. ಇದು ಹದಿನೇಳನೇ ಭಾಗ ಅಂತಕ್ಕಂಥದ್ದು ನೋಡ್ತಾ ಹೋಗ್ತೀವಿ. ಇನ್ನು ಹದಿನೆಂಟನೇ ಭಾಗ, ಎಸ್ ಹದಿನೆಂಟನೇ ಭಾಗನೂ ಕೂಡ ಇಂಪಾರ್ಟೆಂಟ್ ಆಗಿರ್ತದೆ. ತುರ್ತು ಪರಿಸ್ಥಿತಿಗಳು ಅಂತಕ್ಕಂಥದ್ದು ನೋಡ್ತೀವಿ.
ಭಾರತದಲ್ಲಿ ಮೂರು ರೀತಿಯ ತುರ್ತು ಪರಿಸ್ಥಿತಿಗಳನ್ನು ಭಾರತ ಸಂವಿಧಾನದಲ್ಲಿ ಅಳವಡಿಸಿಕೊಳ್ಳಲಾಗ್ಯದ. ಮುನ್ನೂರ ಐವತ್ತೆರಡನೇ ವಿಧಿಯಿಂದ ಒಂದು ಒಂದು ತುರ್ತು ಪರಿಸ್ಥಿತಿ ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಅಂತ ನೋಡ್ತೀವಿ. ಇನ್ನು ಮುನ್ನೂರ ಐವತ್ತಾರು ರಾಜ್ಯ ತುರ್ತು ಪರಿಸ್ಥಿತಿ ಬಗ್ಗೆ ಗಮನ ವಹಿಸ್ಬೋದು. ಇನ್ನು ಮುನ್ನೂರ ಅರವತ್ತನೇ ವಿಧಿ ಹಣಕಾಸಿನ ತುರ್ತು ಪರಿಸ್ಥಿತಿ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಆಲ್ರೆಡಿ ನಾವು ರಾಜ್ಯ ತುರ್ತು ಪರಿಸ್ಥಿತಿ ನೋಡಿದ್ದೀವಿ, ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ನೋಡಿದ್ದೀವಿ. ಆದರೆ ಇಲ್ಲಿಯವರೆಗೂ ಭಾರತದಲ್ಲಿ ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಣೆ ಆಗಿಲ್ಲ, ಒಂದು ಬಾರಿಯೂ ಘೋಷಣೆ ಆಗಿಲ್ಲ. ಪ್ರಶ್ನೆ ಹಿಂಗೆ ಕೇಳ್ತಾನೆ, ಭಾರತದಲ್ಲಿ ಹಣಕಾಸಿನ ತುರ್ತು ಪರಿಸ್ಥಿತಿ ಎಷ್ಟು ಬಾರಿ ಘೋಷಣೆ ಆಗಿದೆ ಅಂತೇಳಿ. ಒಂದು ಬಾರಿ, ಎರಡು ಬಾರಿ, ಯಾವುದೂ ಅಲ್ಲ ಅಂತೇಳಿ ಕೊಟ್ಟರೆ ಯಾವುದೂ ಅಲ್ಲ, ಇಲ್ಲಿಯವರೆಗೆ ಯಾವುದೇ ಹಣಕಾಸಿನ ತುರ್ತು ಪರಿಸ್ಥಿತಿ ಘೋಷಣೆ ಆಗಿಲ್ಲ ಅಂತಕ್ಕಂಥದ್ದು. ರಾಷ್ಟ್ರೀಯ ತುರ್ತು ಪರಿಸ್ಥಿತಿ ಘೋಷಣೆ ಆಗ್ಯದ, ರಾಜ್ಯ ತುರ್ತು ಪರಿಸ್ಥಿತಿಗಳು ಘೋಷಣೆ ಆಗ್ಯದ, ರಾಷ್ಟ್ರಪತಿ ಆಡಳಿತ ಹೇರಲಾಗ್ಯದ ಕೆಲವೊಂದು ರಾಜ್ಯಗಳ ಮೇಲೆ, ನೀವು ಅದು ಕೂಡ ಗಮನಿಸಬಹುದು ಅಂತಕ್ಕಂಥದ್ದು. ಹದಿನೆಂಟನೇ ಭಾಗ ತುರ್ತು ಪರಿಸ್ಥಿತಿಗಳ ಬಗ್ಗೆ ಮಾಹಿತಿಯನ್ನು ನೀಡುತ್ತೆ ಅಂತಕ್ಕಂಥದ್ದು. ಎಸ್, ಹತ್ತೊಂಬತ್ತನೇ ಭಾಗ ಎಸ್ ಹತ್ತೊಂಬತ್ತನೇ ಭಾಗ ಸಂಕೀರ್ಣಗಳ ಬಗ್ಗೆ ಮಾಹಿತಿ ನೀಡ್ತದೆ. ಮುನ್ನೂರ ಅರವತ್ತೊಂದು ವಿಧಿಯಿಂದ ಮುನ್ನೂರ ಅರವತ್ತೇಳು ವಿಧಿ ಸಂಕೀರ್ಣ ಅಂತಕ್ಕಂಥದ್ದು ಗಮನಿಸಬಹುದು. ಎಸ್, ಹಾಗೆ ನೋಡ್ತಾ ಹೋಗೋಣ ಭಾಗ ಇಪ್ಪತ್ತು ಅಂತಕ್ಕಂಥದ್ದು. ಭಾಗ ಇಪ್ಪತ್ತು ಯಾವುದರ ಕುರಿತು ಮಾಹಿತಿ ನೀಡುತ್ತೆ ಅಂದರೆ ಸಂವಿಧಾನದ ತಿದ್ದುಪಡಿಗಳು ಅಂತಕ್ಕಂಥದ್ದು. ಎಸ್, ತಿದ್ದುಪಡಿಗಳು ತಿದ್ದುಪಡಿಗಳು ಭಾರತೀಯ ಸಂವಿಧಾನವು ಯಾವುದೇ ಭಾಗವನ್ನು ತಿದ್ದುಪಡಿ ಮಾಡಬೇಕಾದ್ರೆ ಮುಂಚೆ ಅದು ಸುಪ್ರೀಂ ಕೋರ್ಟ್ಗೆ ಅಧಿಕಾರ ಇತ್ತು, ಅದನ್ನು ಸಂಸತ್ತಿಗೆ ವರ್ಗಾವಣೆ ಮಾಡಿತ್ತು. ಪ್ರಸ್ತುತ ಸಂವಿಧಾನ ಯಾವ ತಿದ್ದುಪಡಿ ಆಗಬೇಕಾದ್ರೆ ಸಂಸತ್ನಲ್ಲಿ ಅಧಿವೇಶನ ಸಂಸತ್ನಲ್ಲಿ ಒಂದು ಶಾಸನವನ್ನು ರೂಪಿಸಿ ಅದನ್ನು ಒಪ್ಪಿಗೆಗೆ ಕಳಿಸಿಕೊಡ್ತದ. ಕೊನೆಯದಾಗಿ ರಾಷ್ಟ್ರಪತಿ ಅಂಕಿತ ಬಿದ್ದಾಗ ಆ ಒಂದು ಸಂವಿಧಾನ ತಿದ್ದುಪಡಿ ಆಗ್ತದ ಅಂತಕ್ಕಂಥದ್ದು. ಸಂವಿಧಾನದ ಬಗ್ಗೆ ತಿದ್ದುಪಡಿ ಹೇಳ್ತಕ್ಕಂಥ ವಿಧಿ ಯಾವುದು ಅಂತ ಕೇಳಿದ್ರೆ ಮುನ್ನೂರ ಅರವತ್ತೆಂಟನೇ ವಿಧಿ. ಇದು ನಾವು ದಕ್ಷಿಣ ಆಫ್ರಿಕಾದಿಂದ ಎಸ್ ಸಂವಿಧಾನ ತಿದ್ದುಪಡಿ ಮಾಡ್ತಕ್ಕಂಥ ವಿಧಾನ ಎಲ್ಲಿಂದ ತಗೊಂಡಿದ್ದೀವಿ ಅಂದರೆ ದಕ್ಷಿಣ ಆಫ್ರಿಕಾ ಸಂವಿಧಾನದಿಂದ ಈ ಒಂದು ವಿಷಯವನ್ನು ಎರವಲು ಪಡ್ಕೊಂಡಿವಿ ಅಂತಕ್ಕಂಥದ್ದು. ಭಾಗ ಇಪ್ಪತ್ತು ಯಾವುದರ ಬಗ್ಗೆ ಹೇಳ್ತಾ ಅಂದರೆ ಸಂವಿಧಾನದ ತಿದ್ದುಪಡಿ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಇನ್ನು ಅದೇ ರೀತಿ ಇಪ್ಪತ್ತೊಂದನೇ ಭಾಗ ನೋಡ್ತೀವಿ, ತಾತ್ಕಾಲಿಕ, ಮಧ್ಯಕಾಲೀನ ಮತ್ತು ವಿಶೇಷ ಉಪಬಂಧಗಳು ಅಳವಡಿ ಅಳವಡಿಸಲಾಗಿದೆ ಅಂತಕ್ಕಂಥದ್ದು. ಮುನ್ನೂರ ಅರವತ್ತೊಂಬತ್ತು ವಿಧಿಯಿಂದ ಮುನ್ನೂರ ತೊಂಬತ್ತೆರಡನೇ ವಿಧಿ ಅಂತಕ್ಕಂಥದ್ದು. ಇನ್ನು ಇಪ್ಪತ್ತೆರಡನೇ ಭಾಗ ಕಿರು ಶೀರ್ಷಿಕೆಗಳು ಅಂತಕ್ಕಂಥದ್ದು. ಪ್ರಾರಂಭ ಹಿಂದಿಯಲ್ಲಿ ಅಧಿಕೃತ ಪಠ್ಯ ಮತ್ತು ರದ್ದತಿ ಕುರಿತು ವಿಶೇಷವಾಗಿ ಮುನ್ನೂರ ತೊಂಬತ್ತ್ಮೂರಿಂದ ಮುನ್ನೂರ ತೊಂಬತ್ತೈದು ತೊಂಬತ್ತೈದನೇ ವಿಧಿಗಳು ಈ ಒಂದು ಕಿರು ಶೀರ್ಷಿಕೆಗಳ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು. ಒಟ್ಟಾರೆಯಾಗಿ ಪ್ರಸ್ತುತ ಇಪ್ಪತ್ತೈದು ಭಾಗಗಳ ಬಗ್ಗೆ ನೋಡಿದ್ವಿ. ಇಲ್ಲಿ ಇಪ್ಪತ್ತೆರಡು ಭಾಗಗಳು ಕೊಡಲಾಗ ಸಬ್ ವಿಧಿಗಳು ಬರ್ತವ. ಈಗ ನೋಡಿದ್ವಿ ಆ ಆಗಲೇ ರಾಜ್ಯ ನಿರ್ದೇಶಕ ತತ್ವಗಳಲ್ಲಿ ಭಾಗ ನಾಲ್ಕು ಎಲ್ಲಿ ಭಾಗ ನಾಲ್ಕು ಎ ವಿಧಿ ಏನು ಹೇಳೋದು ಮೂಲಭೂತ ಕರ್ತವ್ಯಗಳು ಅಂತಂದರೆ ಸಬ್ ವಿಧಿಗಳು ಸೇರಿಸ್ಕೊತ ಹೋಗಿ ಪ್ರಸ್ತುತ ಇಪ್ಪತ್ತೈದು ಭಾಗಗಳನ್ನು ನೋಡ್ತಾ ಇದ್ದೀವಿ ಸಂವಿಧಾನದಲ್ಲಿ ಅಂತಕ್ಕಂಥದ್ದು. ನಾನ್ನೂರ ತೊಂಬತ್ತೈದಕ್ಕಿಂತ ಹೆಚ್ಚು ವಿಧಿಗಳು ನೋಡ್ತೀವಿ, ಹನ್ನೆರಡು ಅನುಸೂಚಿಗಳನ್ನು ನೋಡ್ತೀವಿ. ಒಟ್ಟು ಪ್ರಸ್ತುತ ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೈದು ಭಾಗಗಳು, ಆಮೇಲೆ ಮುನ್ನೂರ ತೊಂಬತ್ತೈದಕ್ಕೂ ಹೆಚ್ಚು ವಿಧಿಗಳನ್ನು ಗಮನಿಸಬಹುದು ಅಂತಕ್ಕಂಥದ್ದು. ಮೂಲ ಸಂವಿಧಾನದಲ್ಲಿ ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೆರಡು ಭಾಗಗಳು, ಮುನ್ನೂರ ತೊಂಬತ್ತೈದು ವಿಧಿಗಳು ಅಂತಕ್ಕಂಥದ್ದು ಇತ್ತು. ಪ್ರಸ್ತುತ ಸ್ವಲ್ಪ ಬದಲಾವಣೆಗಳಾಗಿರ್ತಕ್ಕಂಥದ್ದು, ಶಾ ತಿದ್ದುಪಡಿಗಳು ಮಾಡೋದ್ರ ಮೂಲಕ ಸಬ್ ವಿಧಿಗಳನ್ನು ಆ್ಯಡ್ ಮಾಡ್ತಾ ಹೋಗ್ತಾರೆ ಸಂವಿಧಾನದಲ್ಲಿ ಅಂತಕ್ಕಂಥದ್ದು. ಎಸ್, ಆಲ್ರೆಡಿ ನೋಡಿದ್ದೀವಿ ನಾವು ಸಂವಿಧಾನಗಳು, ಸಂವಿಧಾನದಲ್ಲಿ ಅಳವಡಿಕೆ ಇರತಕ್ಕಂಥ ಮೂಲ ಸಂವಿಧಾನದಲ್ಲಿ ಎಷ್ಟು ವಿಧಿಗಳಿದ್ದು ಪ್ರಸ್ತುತ ಸಂವಿಧಾನದಲ್ಲಿ ಎಷ್ಟಿದ್ದಾವೆ ಅಂತಕ್ಕಂಥದ್ದು ನೋಡಿದ್ವಿ. ಅನುಸೂಚಿಗಳು ಎಂಟಿತ್ತು, ಭಾಗಗಳು ಇಪ್ಪತ್ತೆರಡು, ಮುನ್ನೂರ ತೊಂಬತ್ತೈದು ವಿಧಿಗಳಿದ್ದು, ಪ್ರಸ್ತುತ ಹನ್ನೆರಡು ಅನುಸೂಚಿಗಳು, ಇಪ್ಪತ್ತೈದು ಭಾಗಗಳು, ನಾನ್ನೂರ ಐವತ್ತಕ್ಕಿಂತ ಹೆಚ್ಚು ವಿಧಿಗಳನ್ನು ನಾವು ಗಮನಿಸಬಹುದು ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರು, ಇಲ್ಲಿಯವರೆಗೆ ಭಾರತ ಸಂವಿಧಾನದ ಭಾಗಗಳ ಒಂದು ಸಂಕ್ಷಿಪ್ತ ವಿವರಣೆ ನೋಡಿದ್ವಿ. ಈ ಇದೇ ರೀತಿ ಪ್ರಶ್ನೆಗಳು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳ್ತಾ ಹೋಗ್ತಾರೆ. ಒಂದು ನೋಟ್ಬುಕ್ಕು ಪೆನ್ ತಗೊಳ್ರಿ, ಈ ಭಾಗಗಳನ್ನ ಒಂದು ಕಡೆ ಬರೆದಿಟ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಯಾವ ವಿಧಿ ಅಂದರೆ ಒಂದನೇ ಭಾಗ ಎಷ್ಟನೇ ಎಷ್ಟನೇ ವಿಧಿಯಿಂದ ಎಷ್ಟನೇ ವಿಧಿವರೆಗೆ ಹೇಳುತ್ತೆ, ಏನು ವಿಷಯವನ್ನು ಹೇಳುತ್ತೆ ಅಂತಕ್ಕಂಥದ್ದು ನೀವು ಇಟ್ಕೊಂಡ್ರೆ ಖಂಡಿತವಾಗಿಯೂ ಪರೀಕ್ಷೆಯಲ್ಲಿ ಯಾವುದೇ ಪ್ರಶ್ನೆ ಮಿಸ್ ಆಗಲ್ಲ. ಕೆ ಪಿ ಎಸ್ ಸಿ ಪರೀಕ್ಷೆಗಳು ಯಾ ಸಮಯ ಕಡಿಮೆ ಇರುತ್ತೆ, ಪ್ರಶ್ನೆ ಗಾತ್ರ ದೊಡ್ಡದಿರುತ್ತೆ, ಓದ್ಕೊಳ್ಳೋಕ್ಕೂ ಸಮಯ ಸಿಗಂಗಿಲ್ಲ. ಅಂಥದ್ರಲ್ಲಿ ನೀವು ಆ ಒಂದು ಟಾಪಿಕ್ ಓದಿದ್ರಂದೆ ಯಾವುದೇ ಪ್ರಶ್ನೆ ಬಂದರೂ ಇದೇ ಇದೇ ಉತ್ತರ ಹೇಳುತ್ತೆ ಅಂತಕ್ಕಂಥದ್ದು ಮೈಂಡಿಗೆ ಬಂದುಬಿಡುತ್ತೆ ಒಂದೇ ಸ ಒಂದು ತಕ್ಷಣಕ್ಕೆ. ಅದಕ್ಕೆ ನೀವು ಓದೋದ್ರ ಕಡೆ ಫೋಕಸ್ ಮಾಡಿರಿ ಅಂತಕ್ಕಂಥದ್ದು. ಕೊನೆಯವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.